Nayana Motamma ಅವರೇ, ದೆಹಲಿಲಿ ಬಂದು ಕೇಂದ್ರ ಸರ್ಕಾರರ ಕಣ್ತೆರೆಸ್ಬೇಕು ಅಂದ್ಕೊಂಡು ಹೋರಾಟ ಮಾಡ್ತಿದ್ದೀರಾ, ನಮ್ಮ ರಾಜ್ಯಕ್ಕಾಗಿರೋ ಅನ್ಯಾಯನ ಪ್ರಶ್ನೆ ಮಾಡ್ತಾ ಇದ್ದೀರಾ, ನ್ಯಾಯ ಸಿಗುತ್ತಾ?
ಸಿಗುತ್ತೆ ಅಂತ ನಂಬಿಕೆ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ. ಇಲ್ಲಿವರೆಗೂ ಅನ್ಯಾಯ ಏನು ನಡೆದಿದೆ ಅದ್ರ ಪ್ರತಿ ಧ್ವನಿ ಎತ್ತಲಿಕ್ಕೆ ಬಂದಿದ್ದೀವಿ. ಇವತ್ತು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ ಯಾವ ರೀತಿ ಅನ್ಯಾಯ ಆಗಿದೆ ಅಂತ, ಒಳ್ಳೆ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ದಾರೆ, ಈಗ ನಾವೇನು 100 ರೂಪಾಯಿ ಕರ್ನಾಟಕದಿಂದ ಉದಾಹರಣೆಗೆ 100 ರೂಪಾಯಿ ನಾವು ಟ್ಯಾಕ್ಸಲ್ಲಿ ಕಟ್ತಾ ಇದ್ದರೆ ಕರ್ನಾಟಕಕ್ಕೆ ಸಿಗ್ತಿರೋದು 12-13 ರೂಪಾಯಿ ಮಾತ್ರ ವಾಪಸ್ಸು. ಸೊ ಅದ್ರ ಆಧಾರದ ಮೇಲೆ ನಾವು ಹೇಗೆ ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ? ಯಾಕಂದರೆ ಇಡೀ ನಮ್ಮ ದೇಶದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ಟ್ಯಾಕ್ಸ್ ಕಟ್ಟೋದ್ರಲ್ಲಿ. ಸೊ ನಮಗೂ ಅದೇ ಮಟ್ಟಕ್ಕೆ ದುಡ್ಡು ವಾಪಸ್ ಬರಬೇಕು ತಾನೇ. ಅದಲ್ದಲೇ ನಮ್ಮಲ್ಲಿ ಈಗ ಬರ ಪರಿಸ್ಥಿತಿ, ಆ ಬರ ಪರಿಸ್ಥಿತಿಯಲ್ಲೂ ನಮಗೆ ಕೇಂದ್ರ ಸರ್ಕಾರದಿಂದ 1 ರೂಪಾಯಿ ಕೂಡ ಬಂದಿಲ್ಲ. ಆಮೇಲೆ ಇವಾಗ ಫೈನಾನ್ಸ್ ಕಮಿಷನ್ ದುಡ್ಡು ಬೇರೆ ಕಡಿಮೆ ಮಾಡಿದೆ. ಈ ವರ್ಷದ ಈ ಏನು 15th finance ಅಲ್ಲಿ ಏನು ದುಡ್ಡು ಬರಬೇಕಾಗಿತ್ತು, ಅದರಲ್ಲೂ ಅವರು ಏನು ಪ್ರಸ್ತಾಪ ಮಾಡಿದ್ದಾರೆ ಅಂದರೆ, ನಮಗೆ ಇದಕ್ಕಿಂತ ಹಿಂದೆ ಏನು 15th finance 14th ಫೈನಾನ್ಸಿಂದ ದುಡ್ಡು ಕೊಟ್ಟಿದ್ರು, ಅದಕ್ಕಿಂತ ಕಡಿಮೆ ಕೊಡ್ತಾ ಇದ್ದಾರೆ 15 ಫೈನಾನ್ಸಿಂದ. ಸೊ ಅದರ ಆಧಾರದ ಮೇಲೆ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ನಾವು ಇಷ್ಟು ಮಟ್ಟಕ್ಕೆ ತೆರಿಗೆ ಕಟ್ಬಿಟ್ಟು ನಮ್ಮ ಜನಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ನಾವು ಇಲ್ಲಿ ನಮ್ಮ ಧ್ವನಿ ಎಲ್ಲರೂ ಸೇರಿ ಧ್ವನಿಗೂಡಿಸಿ ಮಾತಾಡಲಿಕ್ಕೆ ಬಂದಿದ್ದೀವಿ. ಸೊ ಅದು ಕೇಂದ್ರ ಸರ್ಕಾರದ ಕಿವಿಗೆ ತಲುಪುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಏನು ನಮ್ಮ ಫೈನಾನ್ಸ್ ಮಿನಿಸ್ಟರ್ ಇದ್ದಾರೆ, ಅವರು ಕೂಡ ಅಲ್ಲಿಂದ ರಾಜ್ಯಸಭೆಯಿಂದ ಆಯ್ಕೆ ಆಗಿರೋದು ಕರ್ನಾಟಕದಿಂದ. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಅವರು ನ್ಯಾಯ ಕೊಡಬೇಕಲ್ವ? ಅಷ್ಟೊಂದು ಜನಸಂಖ್ಯೆಯಲ್ಲಿ ಇದ್ಬಿಟ್ಟು ಬರೀ ನಾವು ನಮ್ಮ ಜೊತೆ ಆ್ಯಕ್ಚುಲಿ ಅವ್ರು ಇವತ್ತು ಬರಬೇಕಾಗಿತ್ತು. ಬಂದಿದ್ರೆ ಎಲ್ಲ ನಮ್ಮ 7 ಕೋಟಿ ಕನ್ನಡಿಗರ ಪರವಾಗಿ ಇದು ಧ್ವನಿ ಎತ್ತಿದಂಗೆ ಆಗ್ತಾಯಿತ್ತು. ನಮಗೆ ಈ ಹೋರಾಟಕ್ಕೆ ನಮಗೆ ಏನಾದರೂ ಒಂದು ಬೆಳಕು ಸಿಗುತ್ತೆ ಅಂತ ನಾವೆಲ್ಲರೂ ನಂಬಿದ್ದೀವಿ.